ಸ್ನೇಹಿತರೆ, ಒನ್ಸ್ ಅಗೇನ್ ನಮಸ್ತೆ. Welcome to Forever Money 2.4 project. ಸ್ನೇಹಿತರೆ, ಇದೊಂದು ಪ್ರಾಜೆಕ್ಟ್ ಬಂದು decentralise helping community crowd fund project. Forever Money is an open source smart contract. ಸ್ನೇಹಿತರೆ, ಓಪನ್ ಸೋರ್ಸ್ ಅಂದ್ರೆ ಏನು? ಸ್ಮಾರ್ಟ್ ಕಾಂಟ್ರಾಕ್ಟ್ ಒಂದು ಟೆಕ್ನಾಲಜಿ. ಇಲ್ಲಿ ಪ್ರತಿಯೊಂದು ಕೂಡ ಟ್ರಾನ್ಸಾಕ್ಷನ್ ಕೂಡ ಓಪನ್ ಸೋರ್ಸ್ ಆಗಿ ಯಾರು ಬೇಕಾದ್ರೂ ಕೂಡ ನೋಡ್ಕೋಬಹುದು ಸ್ನೇಹಿತರೆ. It's a concept of having sustainable and self replenishing source of money. ಅಂದ್ರೆ ಈ ಪ್ರಾಜೆಕ್ಟ್ ಅಲ್ಲಿ ಸಸ್ಟೈನ್ ಆಗೋ ಒಂದು ಎಲ್ಲಾ ತರ ಐಡಿಯಾಲಜಿ ಮತ್ತೆ ಲಾಜಿಕ್ ಇದೆ ಸ್ನೇಹಿತರೆ. About Forever Money. Welcome to Forever Money community, your trusted partner in financial freedom. ಇದು ಸ್ನೇಹಿತರೆ, ಇದೊಂದು ಕಮ್ಯುನಿಟಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Our vision is to empower individuals and business to achieve their financial goals with confidence. ಸ್ನೇಹಿತರೆ, ಇವರ ಮೇನ್ ವಿಷನ್ ಅಂಡ್ ವಿಷನ್ ಬಂದು earn easy money forever. ಪ್ರತಿಯೊಬ್ರು ಕೂಡ ಹಣನ ಸುಲಭವಾಗಿ ಈಸಿಯಾಗಿ ಸಂಪಾದನೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಪ್ರಾಜೆಕ್ಟ್ ಬಂದಿದೆ through the innovation business model. ಸ್ನೇಹಿತರೆ, innovative ideology with non working and working plan, attractive FOMO game. ಸ್ನೇಹಿತರೆ, ಇದು ಒಂದು ಫೋಮೋ ಗೇಮ್ ಬಂದು ಪ್ಲಾನ್ ಎ ಬಂದು 50% profit within 20 to 30 days and lucky slot. ಸ್ನೇಹಿತರೆ, ಈ ಪ್ರಾಜೆಕ್ಟ್ ಬಂದು plan B, 50% profit within 30 to 50 days. ಸ್ನೇಹಿತರೆ, ಅಪ್ಕಮಿಂಗ್ ಪ್ಲಾನ್ ಬರ್ತಾ ಇದೆ, that is called plan C, FOMO race. ಅದು ಲಾಸ್ಟ್ ಅಲ್ಲಿ ನಿಮಗೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಎಸ್ ಸ್ನೇಹಿತರೆ, ಕ್ರೌಡ್ ಫಂಡಿಂಗ್ ಅಂದ್ರೆ ಏನು? ಸ್ನೇಹಿತರೆ, ಈ ಪ್ರಾಜೆಕ್ಟ್ ಬಂದು ಕ್ರೌಡ್ ಫಂಡಿಂಗ್ ಸಿಂಪಲ್ ಡೆಫಿನೇಷನ್ ಬಂದು a fund raising method in which individual pool some amount of money from large audience to support a idea or project or business venture. ಸ್ನೇಹಿತರೆ, ಕ್ರೌಡ್ ಫಂಡಿಂಗ್ ಅಂದ್ರೆ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಪಬ್ಲಿಕ್ ಇಂದ ಫಂಡ್ ರೈಸ್ ಮಾಡೋ ಮೆಥಡ್ ನ ಕ್ರೌಡ್ ಫಂಡಿಂಗ್ ಅಂತ ಹೇಳ್ತಾರೆ. ಯೂಶಲಿ ನಾವೆಲ್ಲ ಕೇಳಿದೀವಿ, ಕ್ರೌಡ್ ಫಂಡಿಂಗ್ ಏನಕ್ಕೆ ಮಾಡ್ತಾರೆ ಅಂದ್ರೆ ಮೆಡಿಕಲ್ ಎಮರ್ಜೆನ್ಸಿಗೆ, ಒಂದು ಐಡಿಯಾ ಇರ್ಬೋದು, ಸ್ಟಾರ್ಟ್ಅಪ್ಗೆ, ಒಂದು ಬಿಸ್ನೆಸ್ ವೆಂಚರ್ಗೆ ಕ್ರೌಡ್ ಫಂಡಿಂಗ್ ಪ್ಲಾಟ್ಫಾರ್ಮ್ ನ ಯೂಸ್ ಮಾಡ್ಕೊಳ್ತಾರೆ. ಸ್ನೇಹಿತರೆ, for the first time in crowd funding project Forever Money ಬಂದು Redistribution of income and wealth ಒಂದು ಸಿದ್ಧಾಂತಕ್ಕೆ ನಾವು ವರ್ಕ್ ಮಾಡ್ತಾ ಇದೀವಿ ಸ್ನೇಹಿತರೆ. Redistribution of income and wealth ಅಂತ ಒಂದು ಕಾನ್ಸೆಪ್ಟ್, ಒಂದು ಐಡಿಯಾಲಜಿಗೆ ನಾವು ವರ್ಕ್ ಮಾಡ್ತಾ ಇದೀವಿ, ಒಂದು ಸಿದ್ಧಾಂತಕ್ಕೆ ನಾವು ಕೆಲಸ ಮಾಡ್ತಾ ಇದೀವಿ. First time ever Forever Money affiliates contributing and promoting donation to the Forever community. ಸ್ನೇಹಿತರೆ, ನಾವು ಕಾಂಟ್ರಿಬ್ಯೂಟ್ ಮಾಡ್ತಾ ಇದೀವಿ, ಜೊತೆಗೆ ಫಂಡ್ ರೈಸ್ ಮಾಡ್ತಾ ಇದೀವಿ. ಯಾರಿಗೆ ಫಂಡ್ ರೈಸ್ ಮಾಡ್ತಾ ಇದೀವಿ? ಒಂದು ಕಮ್ಯುನಿಟಿಗೆ ಫಂಡ್ ರೈಸ್ ಮಾಡ್ತಾ ಇದೀವಿ ಥ್ರೂ the technology ಸ್ನೇಹಿತರೆ. Yes, simple smart contract explanation. Smart contract ಅಂದ್ರೆ ಏನು? A smart contract is a self-executing computer program that automatically executes the terms of a contract without the involvement of third parties. ಮೊದಲೇ ಹೇಳಿದ ಪ್ರಕಾರ ಅದೊಂದು ಸಾಫ್ಟ್ವೇರ್, ಒಂದು ರೋಬೋ ತರ. ಬಿಸ್ನೆಸ್ ಪ್ಲಾನ್, ಒಂದು ಪ್ರೋಟೋಕಾಲ್ಸ್, ಒಂದು ಏನೊಂದು ಐಡಿಯಾಲಜಿ ಇದೆ, ಅದನ್ನ ಒಂದು ಕೋಡಿಂಗ್ ಮುಖಾಂತರ ಅದನ್ನ ಡಿಪ್ಲಾಯ್ ಮಾಡಿದ್ದಾರೆ. ಅದು ಬ್ಲಾಕ್ ಚೈನ್ ಅಲ್ಲಿ ಅದು ಮುಖಾಂತರ ಸ್ಮಾರ್ಟ್ ಕಾಂಟ್ರಾಕ್ಟ್ ಎಕ್ಸಿಕ್ಯೂಟ್ ಆಗುತ್ತೆ ಸ್ನೇಹಿತರೆ. Built on Binance Smart Contract blockchain technology using Binance BEP20 USDT cryptocurrency. ಸ್ನೇಹಿತರೆ, ಈ ಪ್ರಾಜೆಕ್ಟ್ಗೆ USDT crypto currency ಮುಖಾಂತರ ನಾವು ಬರ್ಬೇಕಾಗತ್ತೆ. ಸೊ ನಮ್ಗೆ ಮನಿ ಯಾವ್ದಕ್ಕೆ ನಾವು ಕನ್ವರ್ಟ್ ಮಾಡ್ಕೋಬೇಕು? ರುಪೀಸ್ ನ USDT, ಅದು ಪರ್ಟಿಕ್ಯುಲರ್ ಆಗಿ BEP20 ಇರೋ ಕರೆನ್ಸಿ ನಾವು ಕನ್ವರ್ಟ್ ಮಾಡ್ಕೋಬೇಕು.
ಎಸ್ ಸ್ನೇಹಿತರೆ, ರಿಕ್ವೈರ್ಮೆಂಟ್ ಏನಿದೆ? ರಿಕ್ವೈರ್ಮೆಂಟ್ ನಾವು ಏನ್ ಫಸ್ಟ್ ಆಫ್ ಆಲ್ ನಮ್ಮ ಹತ್ರ ಏನಿರಬೇಕು? ರಿಕ್ವೈರ್ಮೆಂಟ್ ಬಂದು ಡಿಸೆಂಟ್ರಲೈಸ್ ಅಪ್ಲಿಕೇಶನ್, ಅಂದ್ರೆ ಡಿ ಆಪ್ ವ್ಯಾಲೆಟ್ ಅಂತ ಹೇಳ್ತಾರೆ. ಜಸ್ಟ್ ಲೈಕ್ ಒಂದು ಬ್ಯಾಂಕ್ ಅಕೌಂಟ್ ತರ ಇದು ಒಂದು ಡಿಸೆಂಟ್ರಲೈಸ್ ವ್ಯಾಲೆಟ್. ಸೊ ಈ ವ್ಯಾಲೆಟ್ಗೆ ನೀವೇ ಓನರು. ಸೊ ಅದಕ್ಕೆ ಒಂದು ಕೀವರ್ಡ್ಸ್ ಬರುತ್ತೆ, ಸೀಕ್ರೆಟ್ ಕೀವರ್ಡ್ಸ್ ನೀವು ಬರೆದಿಟ್ಕೊಳ್ಳಿ, ಮ್ಯಾನುವಲ್ ಬರೆದಿಟ್ಕೊಳ್ಳಿ. ನಾಳೆ ಮೊಬೈಲ್ ಕಳೆದೋಯ್ತು ಅಂದ್ರೆ ನಿಮ್ಮ ವ್ಯಾಲೆಟ್ ಏನಾರ ಫಂಡ್ಸ್ ಇಂಪೋರ್ಟ್ ಮಾಡ್ಕೋಬಹುದು ಹೊಸ ಮೊಬೈಲ್ಗೆ. ಸೊ ನಾಳೆ ಕೀವರ್ಡ್ಸ್ ಮಿಸ್ಯೂಸ್ ಆಯ್ತು ಅಂದ್ರೆ ಯಾರು ಹೆಲ್ಪ್ ಮಾಡಕ್ಕಾಗಲ್ಲ ಸ್ನೇಹಿತರೆ. ಮತ್ತೆ ಮಿಸ್ಯೂಸ್ ಆದ್ರೂ ಕೂಡ ನಿಮ್ಗೆ ಗೊತ್ತಾಗಲ್ಲ ಯಾರು ಫಂಡ್ ಎತ್ತಿದ್ದಾರೆ ನಿಮ್ಮ ವ್ಯಾಲೆಟ್ ಅಲ್ಲಿ ಅಂತ ಗೊತ್ತಾಗಲ್ಲ. ಸೊ ಅದು ಆದಷ್ಟು ಸೀಕ್ರೆಟ್ ಆಗಿ ಮೇಂಟೈನ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಪ್ಲಾನ್ ಎ. ಸೊ ನಾನು ಮಧ್ಯದಲ್ಲಿ ಪ್ರಕಾರ ಸ್ನೇಹಿತರೆ, ಪ್ಲಾನ್ ಎ ಬಂದು ಫೋಮೋ ಗೇಮ್. ಸೊ ಇದು ಒಂದು ಪ್ಲಾನ್ ಎ ನಿಮ್ಗೆ ಎಕ್ಸ್ಪ್ಲೇಷನ್ ಮಾಡ್ತಾ ಇದೀನಿ. ಎಸ್ ಸ್ನೇಹಿತರೆ, ರಿಜಿಸ್ಟರ್ ವಿತ್ $20. ಸ್ನೇಹಿತರೆ, $20 ಕೊಟ್ಟು ನಾವು ಇಲ್ಲಿ ಸ್ಟಾರ್ಟ್ ಅಪ್ ಮಾಡ್ಬೇಕಾಗತ್ತೆ. ಅದು ರಿಜಿಸ್ಟ್ರೇಷನ್ಗೆ ಅಂತ ತಗೊಳ್ತಾರೆ. ಆ ರಿಜಿಸ್ಟ್ರೇಷನ್ ಬಂದು ಕಮ್ಯುನಿಟಿ ಫೀಸ್ ಅಂತ ಕೂಡ ಹೇಳ್ಬೋದು. ಅಂಡ್ ಅಡಿಷನಲ್ ಆಗಿ you have to purchase slot. ಈ ಸ್ಲಾಟ್ ಏನ್ ಪರ್ಚೇಸ್ ಮಾಡ್ತೀರಾ ಅದು $20 ಆಗಿರುತ್ತೆ. So you can earn 50% growth. ನಿಮ್ಗೆ ಅರ್ನ್ 50% ಗ್ರೋತ್ ಆಗುತ್ತೆ. Either we can call as profit. So ಯಾವಾಗ ನೀವು ಆ ಗ್ರೋತ್ ನ ನೀವು ಎನ್ಕ್ಯಾಶ್ ಮಾಡ್ಕೋತೀರಾ, ಅದು ಪ್ರಾಫಿಟ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಮಿನಿಮಮ್ ವಿತ್ಡ್ರಾಲ್ ಬಂದು ಸ್ನೇಹಿತರೆ ಇದರಲ್ಲಿ $5 per day and maximum is $50 per day ಸ್ನೇಹಿತರೆ. ಸ್ನೇಹಿತರೆ, ಇದರಲ್ಲಿ ನೀವು ವಿತ್ಡ್ರಾ ಕೊಟ್ಟಾಗ ನಿಮ್ಗೆ ಡಿಡಕ್ಷನ್ ಚಾರ್ಜಸ್ ಇದೆ. ಫ್ಲಾಟ್ 10% ಕಟ್ ಆಗುತ್ತೆ. ನೀವು ಏನ್ ಡಿಡಕ್ಷನ್ ಕೊಡ್ತೀವಿ, ಡಿಡಕ್ಷನ್ ಆಗುತ್ತೆ ಅಮೌಂಟ್, ಆ ಅಮೌಂಟ್ ಬಂದು ಕಾಂಟ್ರಾಕ್ಟ್ ಅಲ್ಲೇ ಉಳ್ಕೊಳ್ಳುತ್ತೆ ಸ್ನೇಹಿತರೆ. ಅಂದ್ರೆ ಇದು ಯಾವ್ದೇ ರೀತಿ ಅಡ್ಮಿನ್ ಚಾರ್ಜಸ್ ಹೋಗಲ್ಲ, ನಾವು ಇಂಡೈರೆಕ್ಟ್ ಆಗಿ ಅದು ಕೂಡ 10% ಕಾಂಟ್ರಿಬ್ಯೂಷನ್ ಟು ಕಾಂಟ್ರಾಕ್ಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನೀವು ವ್ಯಾಲೆಟ್ ಬಂದು ಸೇಫ್ ವಾಲ್ ಇರ್ಬೋದು, ಟ್ರಸ್ಟ್ ವ್ಯಾಲೆಟ್ ಇರ್ಬೋದು, ಮೆಟಾಮಾಸ್ಕ್ ಇರ್ಬೋದು. ಸೊ ಮೆನಿ ವ್ಯಾಲೆಟ್ ಬರುತ್ತೆ. ಸೊ ಅದರಲ್ಲಿ ನೀವು ಯಾವ್ದಾರ ಒಂದು ಫ್ರೆಂಡ್ಲಿ ವ್ಯಾಲೆಟ್ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಲ್ಲಿ ನೀವು ವ್ಯಾಲೆಟ್ ಅಲ್ಲಿ ನೀವು ಡಾಲರ್ನ ಲೋಡ್ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. So I prefer Safe Pal first, because Safe Pal ಬಂದು transaction fees means gas fees ತುಂಬಾ ಕಡಿಮೆ ಇದೆ ಅದರಲ್ಲಿ. ಅದಕ್ಕೆ ನಾನು ಪ್ರಿಫರ್ ಮಾಡ್ತೀನಿ ಸೇಫ್ ಪಾಲ್ ವ್ಯಾಲೆಟ್ ನಾನು ಪ್ರಿಫರ್ ಮಾಡ್ತೀನಿ ಸ್ನೇಹಿತರೆ. ಎಸ್ ಸ್ನೇಹಿತರೆ, note for every 20 slots purchase required one direct referral. ಸ್ನೇಹಿತರೆ, ಇಲ್ಲಿ ಒಂದು ಎರಡು ಪ್ರೋಟೋಕಾಲ್ ಇದೆ. ನೀವು ಒಂದು ಸ್ಲಾಟ್ ಪರ್ಚೇಸ್ ಮಾಡಿದ್ಮೇಲೆ ಫಸ್ಟ್ ಪ್ರೋಟೋಕಾಲ್ ಬಂದು you have to wait 30 minutes to purchase another slot. ಅಂದ್ರೆ ನೀವು ಮತ್ತೆ ಒಂದು ಸ್ಲಾಟ್ ಪರ್ಚೇಸ್ ಮಾಡಬೇಕು ಅಂದ್ರೆ ಮಿನಿಮಮ್ 30 ಮಿನಿಟ್ಸ್ ಬ್ರೇಕ್ ಇದೆ, 30 ಮಿನಿಟ್ಸ್ ವೇಟ್ ಮಾಡಬೇಕು. This the first protocol. And second is ನೀವು 20 ಸ್ಲಾಟ್ಸ್ ಗಂಟ ನೀವು ಪರ್ಚೇಸ್ ಮಾಡಬಹುದು. ಸೊ ನೀವು ಬರೀ ನನ್ನ ಹತ್ರ ದುಡ್ಡು ಐತೆ ಅಂದ್ಬಿಟ್ಟು ನೀವು ಈ ಪರ್ಚೇಸ್ ಮಾಡ್ತಾನೆ ಇರೋದಕ್ಕಾಗಲ್ಲ ಸ್ನೇಹಿತರೆ. There is limitation. 20 slots purchase ಮಾಡಿದ್ಮೇಲೆ ಒಂದು ಡೈರೆಕ್ಟ್ ರೆಫರಲ್ ಬೇಕಾಗುತ್ತೆ ಸ್ನೇಹಿತರೆ. So this is second protocol. So ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂತಂದ್ರೆ ಇದು ಫೋಮೋ ಗೇಮ್ ಅಲ್ಲಿ ವರ್ಕ್ ಆಗುತ್ತೆ. ಫೋಮೋ ಅಂದ್ರೆ ಏನು? First of all fear of missing out. So ಇಲ್ಲಿ ನೀವು ನೋಡ್ತಾ ಇದ್ರೆ ಎರಡು ಸ್ಲಾಟ್ ಇದೆ ಸ್ನೇಹಿತರೆ, ಒಂದು silver slot and gold slot. Silver slot ನೀವು ಪರ್ಚೇಸ್ ಮಾಡಿದ್ರೆ ನಿಮ್ಗೆ every day $1 30 days ಬರುತ್ತೆ. ಮೀನ್ಸ್ ನೀವು ಹಾಕಿರೋ $20 ನಿಮ್ಗೆ ಔಟ್ಪುಟ್ ಎಷ್ಟು? $30. ಬಟ್ ನೀವು ಗೋಲ್ಡ್ ಸ್ಲಾಟ್ ತಗೊಂಡ್ರೆ every day $1.5 into 20 days ಬರುತ್ತೆ, ಇದು ಕೂಡ $30. ಬಟ್ ಗೋಲ್ಡ್ ಬಂದು ನಿಮ್ಗೆ 20 ಡೇಸ್ ಅಲ್ಲಿ ನಿಮ್ಗೆ ಔಟ್ಪುಟ್ ಕೊಡುತ್ತೆ, ಸಿಲ್ವರ್ ಬಂದು 30 ಡೇಸ್ ಟೈಮ್ ತಗೊಳುತ್ತೆ ಸ್ನೇಹಿತರೆ.
ಬಟ್ ನಿಮ್ ಕೇಳ್ಬೋದು, ನಾನು ಸಿಲ್ವರ್ ಸ್ಲಾಟ್ ಬಂದು ಗೋಲ್ಡ್ ಸ್ಲಾಟ್ ತಗೋಬೋದಲ್ಲ? ಎಸ್, ನೀವು ಗೋಲ್ಡ್ ಸ್ಲಾಟ್ ತಗೋಬಹುದು. ಆದ್ರೆ ಸಿಸ್ಟಮ್ ಅಲ್ಲಿ ಯಾವಾಗ ಅದು ಇಂಟರ್ಫೇಸ್ ಮೀನ್ಸ್ ನಿಮ್ಮ ಡ್ಯಾಶ್ ಬೋರ್ಡ್ ಅಲ್ಲಿ ಗೋಲ್ಡ್ ಸ್ಲಾಟ್ ರನ್ನಿಂಗ್ ಇರುತ್ತೆ, ಅಂದ್ರೆ ಅವೈಲೇಬಲ್ ಇರುತ್ತೆ, ಅವಾಗ ನೀವು ಗೋಲ್ಡ್ ಸ್ಲಾಟ್ ನೀವು ಪರ್ಚೇಸ್ ಮಾಡ್ಬೋದು. ಸೊ ಯಾವಾಗ ಯಾವಾಗ ಗೋಲ್ಡ್ ಸ್ಲಾಟ್ ಬರುತ್ತೆ ಅಂತಂದ್ರೆ, ಯಾವಾಗ ಯಾವಾಗ 30 ಮಿನಿಟ್ಸ್ ಬ್ರೇಕ್ ಆಗುತ್ತೆ, ಯಾರು ಪರ್ಚೇಸ್ ಮಾಡಿಲ್ಲ, ಅವಾಗ ಗೋಲ್ಡ್ ಸ್ಲಾಟ್ ಬರುತ್ತೆ. ಅಂದ್ರೆ ಅರ್ಥ ಏನು? ಸಿಸ್ಟಮ್ ಅಲ್ಲಿ ಯಾರೋ ಒಬ್ರು ಸ್ಲಾಟ್ ಪರ್ಚೇಸ್ ಮಾಡ್ತಾನೆ ಇದಾರೆ ಅಂತ ಅನ್ಕೊಳ್ಳಿ, ಆಗ ಸಿಲ್ವರ್ ಸ್ಲಾಟ್ ಅಲ್ಲೇ ಲೂಪ್ ಆಗ್ತಾ ಇರುತ್ತೆ. ಎಕ್ಸಾಂಪಲ್, ಒಬ್ಬ ಪರ್ಸನ್ ಬಂದು ಸ್ಲಾಟ್ ಪರ್ಚೇಸ್ ಮಾಡ್ತಾರೆ, 10 ನಿಮಿಷ ಬಿಟ್ಟು ಇನ್ನೊಬ್ರು ಸ್ಲಾಟ್ ಪರ್ಚೇಸ್ ಮಾಡ್ತಾರೆ, ಮತ್ತೆ ಸಿಲ್ವರ್ ಸ್ಲಾಟ್ ಅಲ್ಲಿ ಲೂಪ್ ಆಗುತ್ತೆ. ಮತ್ತೆ 25 ನಿಮಿಷ ಬಿಟ್ಟು ಮತ್ತೆ ಯಾರೋ ಒಬ್ರು ಸಿಲ್ವರ್ ಸ್ಲಾಟ್ ತಗೋತಾರೆ, ಮತ್ತೆ ಸಿಲ್ವರ್ ಸ್ಲಾಟ್ ಅಲ್ಲಿ ಲೂಪ್ ಆಗುತ್ತೆ. ಅಂತ ಅರ್ಥ ಏನು? ಸ್ಲಾಟ್ ಪರ್ಚೇಸ್ ಆಗ್ತಾ ಇದೆ, ಬಟ್ ಅದು ವಿತಿನ್ 30 ಮಿನಿಟ್ಸ್ ಅಲ್ಲೇ ಪರ್ಚೇಸ್ ಆಗ್ತಾ ಇದೆ ಅಂತಂದ್ರೆ ಸಿಲ್ವರ್ ಸ್ಲಾಟ್ ಅಲ್ಲೇ ಅದು ಓಪನ್ ಆಗಿರುತ್ತೆ. 30 ಮಿನಿಟ್ಸ್ ಬ್ರೇಕ್ ಆಯ್ತು ಅಂದ್ರೆ ಮಾತ್ರ ಗೋಲ್ಡ್ ಸ್ಲಾಟ್ ಬರುತ್ತೆ. ಆ ಬಂದಿದ ತಕ್ಷಣ ಯಾರು ಪರ್ಚೇಸ್ ಮಾಡ್ತಾರೆ ಅವ್ರಿಗೆ ಗೋಲ್ಡ್ ಸ್ಲಾಟ್ ಸಿಗುತ್ತೆ. The moment next onwards silver slot open ಆಗುತ್ತೆ. That is called FOMO, fear of missing out. ಅವಕಾಶ ಬರುತ್ತೆ, ಹೋಗುತ್ತೆ. So that is silver slot and gold slot. Note, 30 minutes waiting period to repurchase another slot. Gold slot will be unlocked after 30 minutes if no purchase. So ಇದು ಸ್ನೇಹಿತರೆ ಎಕ್ಸ್ಪ್ಲನೇಷನ್ ಆಫ್ ಫೋಮೋ ಗೇಮ್ ಬಗ್ಗೆ. ಎಸ್ ಸ್ನೇಹಿತರೆ, so we coming to the working income. ಸ್ನೇಹಿತರೆ, ಪ್ಲಾನ್ ಅಲ್ಲಿ ಮಾತ್ರ ವರ್ಕಿಂಗ್ ಇನ್ಕಮ್ ಇದೆ ಸ್ನೇಹಿತರೆ. ಸೊ ಇಲ್ಲಿ ನಾವು ಎಷ್ಟು ಜನ ಬೇಕಾದ್ರೆ ನಾವು ರೆಫರ್ ಮಾಡ್ಬೋದು. ಸೊ ಇಲ್ಲಿ 25% ಕಮಿಷನ್ ಬರುತ್ತೆ ಡೈರೆಕ್ಟ್ ರೆಫರ್ ಅಲ್ಲಿ. 25% ನೀವು ಒಬ್ಬರನ್ನ ರೆಫರ್ ಮಾಡಿದ್ರೆ ಸ್ನೇಹಿತರೆ $5 ಪರ್ ಡೈರೆಕ್ಟ್ ಬರುತ್ತೆ. ಎಕ್ಸಾಂಪಲ್ 10 ಜನ ಮಾಡಿ $50 ಬರುತ್ತೆ. ಸೊ ಲಿಮಿಟ್ಲೆಸ್, ಎಷ್ಟು ಬೇಕಾದ್ರೆ ನೀವು ಮಾಡ್ಬೋದು. ನಿಮ್ಮ ಫ್ರೆಂಡ್ಸ್ ಇಂದ ಮೀನ್ಸ್ ಫಸ್ಟ್ ಲೆವೆಲ್ ಪೀಪಲ್ ಇಂದ ನೆಕ್ಸ್ಟ್ ಫ್ರೆಂಡ್ಸ್ ಬರ್ತಾರೆ, that means second level, second level ಇಂದ ಥರ್ಡ್ ಲೆವೆಲ್ ಬರುತ್ತೆ, ಅಪ್ ಟು 10 ಲೆವೆಲ್ ಗಂಟೆ ಇನ್ಕಮ್ ಬರುತ್ತೆ ಸ್ನೇಹಿತರೆ. ಸೊ ನೀವು ನೋಡ್ತಾ ಇದ್ದೀರಾ, ಫಸ್ಟ್ ಸ್ಲಾಟ್ ಪರ್ಚೇಸ್ ಬಂದು second level $2, third level $2, fourth 2, fifth 2, sixth 2, seventh ಇಂದ ಸ್ನೇಹಿತರೆ $1 ಅಪ್ ಟು 10 ಲೆವೆಲ್ ಬರುತ್ತೆ ಸ್ನೇಹಿತರೆ. So this call first slot purchase income. ಸ್ನೇಹಿತರೆ, ನಿಮ್ಮ ಫ್ರೆಂಡ್ಸ್ ರಿಜಿಸ್ಟ್ರೇಷನ್ ಆಗ್ತಾರೆ, ಅವ್ರು ಫಸ್ಟ್ ಸ್ಲಾಟ್ ಪರ್ಚೇಸ್ ಮಾಡಿದಾಗ ಅವಾಗ ಇನ್ಕಮ್ ರಿಲೀಸ್ ಆಗುತ್ತೆ ಸ್ನೇಹಿತರೆ. That is called first slot purchase income. Next re-slot purchase income. ಅವ್ರು ಅಡಿಷನಲ್ ಆಗಿ ಸ್ಲಾಟ್ ಪರ್ಚೇಸ್ ಮಾಡ್ತಾರೆ. So there is a option, so extra slot ತಗೋಬಹುದು. ಯಾರು ಎಕ್ಸ್ಟ್ರಾ ಸ್ಲಾಟ್ ತಗೋತಾರೆ ನಿಮ್ಮ ಟೀಮ್ ಅಲ್ಲಿ, ಆವಾಗ ನಿಮಗೆ ಅಡಿಷನಲ್ ಇನ್ಕಮ್ ಬರುತ್ತೆ. That is first level 0.2 cents, second level ಇಂದ ಸ್ನೇಹಿತರೆ up to 10 level 0.1 cents. Renewal fees ಸ್ನೇಹಿತರೆ, ರಿನ್ಯೂವಲ್ ಫೀಸ್ ಯಾವಾಗ ನಿಮ್ಗೆ ಇನ್ಕಮ್ ಬರುತ್ತೆ ಅಂದ್ರೆ, ಯಾರ್ಯಾರು ನಿಮ್ಮ ಟೀಮೇಟ್ಸ್ ನಿಮ್ಮ ಡೌನ್ಲೈನ್ಸ್ $200 ಅರ್ನಿಂಗ್ಸ್ ಮಾಡ್ತಾರೆ, ಅವ್ರು ಮತ್ತೆ ರಿನ್ಯೂವಲ್ ಮಾಡ್ಕೋಬೇಕು. ಸ್ಟಾರ್ಟಿಂಗ್ ಅಲ್ಲಿ ನೀವು $20 ಕೊಟ್ಟು ರಿಜಿಸ್ಟ್ರೇಷನ್ ಆದ್ರಲ್ಲ, ಅದೇ ರೀತಿ ನೀವು $200 ಅರ್ನಿಂಗ್ಸ್ ಆದ ನಂತರ ನೀವು ಮತ್ತೆ ನೀವು ಒಂದು ಸ್ಲಾಟ್ ಪರ್ಚೇಸ್ ಮಾಡ್ತೀರಾ, ಬೈ ಡಿಫಾಲ್ಟ್ ಆಗಿ ಅದು ರಿನ್ಯೂವಲ್ ಆಗುತ್ತೆ. ಅದು ಸ್ಲಾಟ್ ಪರ್ಚೇಸ್ ಆಗಲ್ಲ, ಅದು ರಿನ್ಯೂವಲ್ ಆಗುತ್ತೆ. ನೀವು ಯಾವ ಸಿಸ್ಟಮ್ ಅಲ್ಲಿ ಸಿಲ್ವರ್ ಸ್ಲಾಟ್ ಅಥವಾ ಗೋಲ್ಡ್ ಸ್ಲಾಟ್ ಯಾವ್ದಾರ ಸ್ಲಾಟ್ ತಗೊಳ್ಳಿ, ಬಟ್ that moment ಅದು it will consider as a registration fees.
ಓಕೆ, ಸೊ ಯಾವಾಗ ನಿಮ್ಮ ಟೀಮ್ ಅಲ್ಲಿ ನಿಮ್ಮ ರಿನ್ಯೂವಲ್ ಆಗುತ್ತೋ ಆಗ ನಿಮ್ ಮತ್ತೆ ಸೇಮ್ ಕಮಿಷನ್ ಬರುತ್ತೆ. ನಿಮ್ ಫಸ್ಟ್ ಸ್ಲಾಟ್ ಪರ್ಚೇಸ್ ಅಲ್ಲಿ ಬಂತಲ್ಲ ಕಮಿಷನ್, ಅದೇ ಕಮಿಷನ್ ರಿಪೀಟೆಡ್ ಆಗುತ್ತೆ. ಇದು ಯಾವಾಗ ಯಾವಾಗ ಅಂತಂದ್ರೆ ಸ್ನೇಹಿತರೆ, ಯಾವಾಗ ಯಾವಾಗ $200 ಅವ್ರು ಅರ್ನಿಂಗ್ಸ್ ಮಾಡ್ತಾರೆ, ಆಗ ರಿನ್ಯೂವಲ್ ಮಾಡ್ಕೋತಾರೆ, ಮತ್ತೆ ಕಮಿಷನ್ ಬರುತ್ತೆ. ಅಗೇನ್ $200 ಅರ್ನಿಂಗ್ಸ್ ಮಾಡ್ತಾರೆ, ಮತ್ತೆ ರಿನ್ಯೂವಲ್ ಮಾಡ್ಕೋತಾರೆ, ಮತ್ತೆ ಕಮಿಷನ್ ಬರುತ್ತೆ. ಇದು ಎವ್ರಿ $200 ಒಂದ್ಸರಿ ನಿಮ್ಗೆ ನಿಮ್ ಟೀಮ್ ಕಡೆಯಿಂದನೇ ರಿಪೀಟ್ ರಿಪೀಟ್ ಬರ್ತಾನೆ ಇರುತ್ತೆ ಸ್ನೇಹಿತರೆ. So beautiful income. So 3 types of level income ನೀವು ನೋಡ್ತಾ ಇದ್ದೀರಾ ಸ್ನೇಹಿತರೆ. ನೋಟ್ ಸ್ನೇಹಿತರೆ, ಇಲ್ಲಿ ರೆಸ್ಪೆಕ್ಟಿವ್ ಡೈರೆಕ್ಟ್ಸ್ ಇದೆ. ಅಂದ್ರೆ 7th level ಇಂದ 10th level open ಆಗಬೇಕು ಅಂದ್ರೆ there is some conditions here. 7th level open ಆಗಬೇಕು ಅಂದ್ರೆ 7 ಡೈರೆಕ್ಟ್ಸ್, 8th level 8, respectively 10th level open ಆಗಬೇಕು ಅಂದ್ರೆ 10 ಡೈರೆಕ್ಟ್ಸ್ ನೀವು ಮಾಡಬೇಕು ಸ್ನೇಹಿತರೆ. ಸೊ ಡೈಲಿ ವಿತ್ಡ್ರಾ ಲಿಮಿಟ್ ಸ್ನೇಹಿತರೆ, daily withdrawal limit increase based on directs. ಈಗ ನಿಮ್ಮ ವಿತ್ಡ್ರಾ ಲಿಮಿಟ್ ಸ್ಟಾರ್ಟಿಂಗ್ ಅಲ್ಲಿ ಸ್ನೇಹಿತರೆ $5 ಇರುತ್ತೆ. ಸೊ $5 ಪರ್ ಡೇ ಇರುತ್ತೆ. ಸೊ ನಾನು ಯಾರು ರೆಫರ್ ಮಾಡಿಲ್ಲ ಅಂತಂದ್ರೆ $5 ಪರ್ ಡೇ ಇರುತ್ತೆ. ಸೊ ಒಂದು ಖುಷಿ ವಿಚಾರ ಏನಪ್ಪಾ ಅಂದ್ರೆ 24/7 ಕ್ಲೈಮ್ ಸಿಸ್ಟಮ್ ಅಲ್ಲಿ 24/7 ನೀವು ಕ್ಲೈಮ್ ಮಾಡ್ಬೋದು. ಇನ್ಸ್ಟೆಂಟ್ ಆಗಿ ನಿಮ್ಮ ವಿತ್ಡ್ರಾಲ್ ನಿಮ್ಮ ವ್ಯಾಲೆಟ್ಗೆ ರಿಫ್ಲೆಕ್ಟ್ ಆಗುತ್ತೆ ಸ್ನೇಹಿತರೆ. ಸೊ ನೀವು ಒಂದು ಡೈರೆಕ್ಟ್ ಕೊಟ್ರೆ ಸ್ನೇಹಿತರೆ $10 ವಿತ್ಡ್ರಾ ಲಿಮಿಟ್ ಇನ್ಕ್ರೀಸ್ ಆಗುತ್ತೆ. ಟೂ ಡೈರೆಕ್ಟ್ಸ್ ಮಾಡ್ತಂದ್ರೆ $15 per day limit increase ಆಗುತ್ತೆ. 3 ಡೈರೆಕ್ಟ್ಸ್ $20 ಇನ್ಕ್ರೀಸ್ ಆಗುತ್ತೆ. 10 ಡೈರೆಕ್ಟ್ಸ್ ಮಾಡಿ $30 ಲಿಮಿಟ್ ಇನ್ಕ್ರೀಸ್ ಆಗುತ್ತೆ. ಅಂಡ್ 15 ಡೈರೆಕ್ಟ್ಸ್ ಮಾಡ್ತು ಅಂದ್ರೆ ಸ್ನೇಹಿತರೆ $50 ಪರ್ ಡೇ ಲಿಮಿಟ್ ಇನ್ಕ್ರೀಸ್ ಆಗುತ್ತೆ. So note, active slot purchase mandatory for directs. ಸ್ನೇಹಿತರೆ, ಫಾರ್ವರ್ಡ್ ಮನಿ ಡೆಸಿಗ್ನೇಷನ್ ಸ್ನೇಹಿತರೆ, ಇಲ್ಲಿ ಫಾರ್ವರ್ಡ್ ಮನಿ 2.0 ಅಲ್ಲಿ ಈಗ ಡೆಸಿಗ್ನೇಷನ್ ಇದೆ. ಬೇಸಿಕ್ ಆಗಿ ಯಾರೇ ಬಂದ್ರು ಕೂಡ ಈ ಪ್ರಾಜೆಕ್ಟ್ ಅಲ್ಲಿ we consider as a donor or members. ಯಾಕಂದ್ರೆ ಇದು ಕ್ರೌಡ್ ಫಂಡ್ ಪ್ರಾಜೆಕ್ಟ್ ಇರೋದ್ರಿಂದ ನಾವು ದಾನ ಮಾಡಿ ಸಿಸ್ಟಮ್ ಬರ್ತೀವಿ. ಸೊ ಈ ದಾನ ಮಾಡೋದು ನಮ್ಗೆ ಒಂದು ಐಡಿಯಾಲಜಿ 50% ಗ್ರೋತ್ ಆಗುತ್ತೆ through plan A and plan B ಸ್ನೇಹಿತರೆ. ಎಸ್ ಸ್ನೇಹಿತರೆ, 3 ಡೈರೆಕ್ಟ್ಸ್ ನೀವು ಮಾಡ್ತು ಅಂತಂದ್ರೆ ನೀವು ಅಫಿಲಿಯೇಟ್ಸ್ ಅಂತ ಡೆಸಿಗ್ನೇಷನ್ ಬರುತ್ತೆ. 5 ಡೈರೆಕ್ಟ್ಸ್ ಮಾಡ್ತು ಅಂದ್ರೆ ಸ್ನೇಹಿತರೆ ವಾರಿಯರ್ ಅಂತ ಹೆಸರು ಬರುತ್ತೆ. 10 ಡೈರೆಕ್ಟ್ಸ್ ಕಂಪ್ಲೀಟ್ ಮಾಡಿದ್ರೆ ಕ್ಯಾಪ್ಟನ್ ಆಗ್ತೀರಾ. 15 ಡೈರೆಕ್ಟ್ಸ್ ಮಾಡ್ತು ಅಂದ್ರೆ you are become promoter. So ಈ ಪ್ರಾಜೆಕ್ಟ್ ಅಲ್ಲಿ ಯಾರು ಬೇಕಾದ್ರೂ ಪ್ರಮೋಟರ್ ಆಗ್ಬೋದು. 15 ಡೈರೆಕ್ಟ್ಸ್ ಯಾರ್ಯಾರು ಮಾಡಿದೀರಾ ಅಂಡ್ ಅಬೋ ಅವರೆಲ್ಲ ಪ್ರಮೋಟರ್ ಆಗ್ತೀರಾ ಸ್ನೇಹಿತರೆ. ಎಸ್ ಸ್ನೇಹಿತರೆ, coming to the plan B. ಸ್ನೇಹಿತರೆ, ಈಗ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತಿರೋದು ಪ್ಲಾನ್ ಬಿ ಪ್ರಾಜೆಕ್ಟ್. ನಾನು ಇಲ್ಲಿ ಗಂಟೆ ಇನ್ಫಾರ್ಮೇಶನ್ ಕೊಟ್ಟಿದ್ದು ಪ್ಲಾನ್ ಎ, ನಾವು this is a plan B. ಸ್ನೇಹಿತರೆ, ಇದು ಒಂದು separate treasury, separate contract, lucky slot. ಸ್ನೇಹಿತರೆ, ಈ ಪ್ರಾಜೆಕ್ಟ್ ಹೆಸರು ಬಂದು lucky slot, $50 per slot price. ಸ್ನೇಹಿತರೆ, ಹ್ಯಾಶ್ ಬೇಸ್ ಲಕ್ಕಿ ಗೇಮ್ ಅಂತ ಹೇಳ್ತೀವಿ. 100% ಪ್ರೂವಲಿ ಫೇರ್ ಗೇಮ್. ಏನಕ್ಕೆ ಅಂದ್ರೆ ನಿಮ್ಮ ಒಂದು ಟ್ರಾನ್ಸಾಕ್ಷನ್ ಬಂದು ನೀವು ನ್ಯಾಯಬದ್ಧವಾಗಿರುತ್ತೆ. ನಿಮ್ಮ ಒಂದು ಟ್ರಾನ್ಸಾಕ್ಷನ್ ನೀವು ಕ್ರಾಸ್ ಚೆಕ್ ಮಾಡ್ಕೋಬಹುದು. ಲಕ್ ಫ್ಯಾಕ್ಟರ್ ಮೇಲೆ ವರ್ಕ್ ಆಗುತ್ತೆ ಸ್ನೇಹಿತರೆ. ಹ್ಯಾಶ್ ಅಂದ್ರೆ ಏನು? Just like UPI number or UTR number. ನೀವು ಫೋನ್ ಪೇ, ಗೂಗಲ್ ಪೇ ಮಾಡಿದಾಗ UPI number, UTR number ಬರುತ್ತೆ.
ಸಿಮಿಲರ್ಲಿ ಸ್ನೇಹಿತರೆ, ಕ್ರಿಪ್ಟೋದಲ್ಲಿ ಟ್ರಾನ್ಸಾಕ್ಷನ್ ಹ್ಯಾಶ್, ಪ್ರತಿಯೊಂದು ಹ್ಯಾಶ್ ನ ಹ್ಯಾಶ್ ಅಂತ ಹೇಳ್ತಾರೆ. ಮೀನ್ಸ್ ಅದು combination of number with alphabet A B C D E F ಗಂಟೆ ಇರುತ್ತೆ. ನಿಮ್ಮ ಹ್ಯಾಶ್ ರಿಸಲ್ಟ್ ಮೇಲೆ ನಿಮಗೆ first prize, second prize, third prize announcement ಆಗುತ್ತೆ ಇನ್ಸ್ಟೆಂಟ್ ಆಗಿ ಸ್ನೇಹಿತರೆ. ಎಕ್ಸಾಂಪಲ್, ನೀವು ಒಂದು ಸ್ಲಾಟ್ ತಗೋತೀರಾ, ನಿಮ್ಗೆ ಫಸ್ಟ್ ಪ್ರೈಸ್ ಬಂತು ಅಂತಂದ್ರೆ ನಿಮ್ಗೆ ಡೈಲಿ 5% ಬರುತ್ತೆ, ಅಂದ್ರೆ $2.5 into 30 days ಬರುತ್ತೆ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ. ಓಕೆ, ಸೆಕೆಂಡ್ ಪ್ರೈಸ್ ಬಂತು ಅಂತಂದ್ರೆ 3.75% into 40 days ಬರುತ್ತೆ, ಅಂದ್ರೆ $1.875 into 40 days ಬರುತ್ತೆ ಸ್ನೇಹಿತರೆ. ಥರ್ಡ್ ಪ್ರೈಸ್ ಬಂತು ಅಂದ್ರೆ ಸ್ನೇಹಿತರೆ 3% ಪರ್ ಡೇ ಬರುತ್ತೆ, ಅಂದ್ರೆ $1.5 into 50 days ಬರುತ್ತೆ. ಬಟ್ ನಿಮ್ಗೆ $50 ಬಂದು $75 ಗ್ರೋತ್ ಆಗುತ್ತೆ within 30 days, 40 days or 50 days. So based on the luck. Note, minimum withdrawal $15 minimum ಸ್ನೇಹಿತರೆ. $15 ನೀವು ವಿತ್ಡ್ರಾ ಮಾಡ್ಬೇಕು ಅಂದ್ರೆ ಇಲ್ಲಿ ಬಂದು ಮಿನಿಮಮ್ $15. ಪ್ಲಾನ್ ಅಲ್ಲಿ ಬಂದು $5, ಬಟ್ ಇಲ್ಲಿ $15 ಆಗಿರುತ್ತೆ. ಅಂಡ್ ಮ್ಯಾಕ್ಸಿಮಮ್ ವಿತ್ಡ್ರಾಲ್ ಬಂದು $60 per 3 hours. 0% deduction only on $60 claim. ಸ್ನೇಹಿತರೆ, ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ನಿಮ್ಗೆ 0% ಡಿಡಕ್ಷನ್ ಬೇಕು ಅಂದ್ರೆ $60 ಮಾತ್ರ ನೀವು ಕ್ಲೈಮ್ ಕೊಡಿ, ನಿಮ್ಗೆ 0% ಡಿಡಕ್ಷನ್ ಆಗುತ್ತೆ. ಅದರ್ವೈಸ್ 5% ಡಿಡಕ್ಷನ್. ನೀವು 15 ಆಗಿರ್ಬೋದು, 30 ಇರ್ಬೋದು, 55 ಆಗಿರ್ಬೋದು, 5% ಡಿಡಕ್ಷನ್ ಆಗುತ್ತೆ. ಬಟ್ ಮಿನಿಮಮ್ ನೀವು $60 ಕೊಟ್ಟರೆ ಮಾತ್ರ 0% ಡಿಡಕ್ಷನ್ ಆಗುತ್ತೆ. Terms and condition for both plan and plan B ಇಲ್ಲಿ ಇನ್ಕ್ಲೂಡ್ ಆಗಿದೆ ಸ್ನೇಹಿತರೆ. ಸ್ನೇಹಿತರೆ, ಫಸ್ಟ್ ಒಂದು lucky slot purchase is compulsory before claiming plan. ಅಂದ್ರೆ ಅರ್ಥ, ನೀವು ಪ್ಲಾನ್ ಎಲ್ಲಿ ನೀವು ಕ್ಲೈಮ್ ಕೊಡಬೇಕು ಅಂತಂದ್ರೆ ಪ್ಲಾನ್ ಬಿ ಕೂಡ ಕಂಪ್ಲೀಟ್ ಆಗಿರ್ಬೇಕು. ಪ್ಲಾನ್ ಬಿ ಇದು ಒಂದು ಸ್ಲಾಟ್ ಪರ್ಚೇಸ್ ಆಗಿರ್ಬೇಕು. That means $50 slot purchase ಆಗಿರ್ಬೇಕು. And second condition is every $60 claim in plan A. ನೀವು ಪ್ಲಾನ್ ಎಲ್ಲಿ $60 ನೀವು ಕ್ಲೈಮ್ ಕೊಟ್ರೆ ಸ್ನೇಹಿತರೆ, again you have to purchase one lucky slot. For every $60 claim in plan A, one lucky slot purchase is mandatory. So every $200 next must renew your ID. So by default ಆಗಿ ನೀವು ಒಂದು ಸ್ಲಾಟ್ ಪರ್ಚೇಸ್ ಮಾಡಿ ನಿಮ್ಗೆ ಮತ್ತೆ ರಿನ್ಯೂವಲ್ ಆಗುತ್ತೆ ನನ್ನ ಮಧ್ಯೆ ಹೇಳಿ ಪ್ರಕಾರ. ಅಂಡ್ ಫೋರ್ತ್, ಫಿಫ್ತ್, ಸಿಕ್ಸ್ತ್ ಎಲ್ಲ ಬಂದು level commission, referral commission, repurchase ಮತ್ತೆ ರಿನ್ಯೂವಲ್ ಬಂದು ಅಪ್ ಟು 10 ಲೆವೆಲ್ ಬರುತ್ತೆ ಸ್ನೇಹಿತರೆ. Seventh is after six lucky slot purchase one direct referral required. ಸ್ನೇಹಿತರೆ, ಲಕ್ಕಿ ಸ್ಲಾಟ್ ಅಲ್ಲಿ ನೀವು 6 ಲಕ್ಕಿ ಸ್ಲಾಟ್ ಪರ್ಚೇಸ್ ಮಾಡಿದ್ರೆ ಒಂದು ಡೈರೆಕ್ಟ್ ರೆಫರಲ್ ಬೇಕಾಗುತ್ತೆ. ಪ್ಲಾನ್ ಎಲ್ಲಿ ಬಂದು 20 ಸ್ಲಾಟ್ ಪರ್ಚೇಸ್ ಮಾಡ್ತೀರಾ, ಆಮೇಲೆ ಒಂದು ಡೈರೆಕ್ಟ್ ಬೇಕು. ಬಟ್ ಇಲ್ಲಿ ಲಕ್ಕಿ ಸ್ಲಾಟ್ ಅಲ್ಲಿ ಸ್ನೇಹಿತರೆ, ನೀವು 6 ಲಕ್ಕಿ ಸ್ಲಾಟ್ ಪರ್ಚೇಸ್ ಮಾಡಿದ್ರೆ ಒಂದು ರೆಫರ್ ಮಾಡ್ಬೇಕಾದ್ರೆ ಜಸ್ಟ್ ಯಾರೋ ಒಬ್ರು ಕಮ್ಯುನಿಟಿ ನಾವು ಕರ್ಕೊಂಡ್ ಬರ್ಬೇಕು. Because ಇದು ಒಂದು ಕಮ್ಯುನಿಟಿ ಬೇಸ್ ಪ್ರಾಜೆಕ್ಟ್ ಇಂದ ಕಮ್ಯುನಿಟಿ ಗ್ರೋತ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಇಲ್ಲಿ ಎವ್ರಿ 6 ಲಕ್ಕಿ ಸ್ಲಾಟ್ಗೆ ಒನ್ ಡೈರೆಕ್ಟ್ ರೆಫರ್ ರಿಕ್ವೈರ್ಮೆಂಟ್ ಇದೆ. ಐದರ್ 6 ಲೈಕ್ ಕ್ಲೈಮ್ಸ್ ಅಂದ್ರೆ ನೀವು 6 ಟೈಮ್ ಕ್ಲೈಮ್ ಕೊಟ್ಟರು ಕೂಡ ಒಂದು ಡೈರೆಕ್ಟ್ ರೆಫರ್ ಬೇಕು. Only on lucky slot project ಅಲ್ಲಿ 6 ಕ್ಲೈಮ್ ಕೊಡ್ತೀರಾ, ಒಂದು ಡೈರೆಕ್ಟ್ ರೆಫರ್ ರಿಕ್ವೈರ್ಮೆಂಟ್ ಕೂಡ ಇದೆ ಸ್ನೇಹಿತರೆ. Last point, if lucky slot treasury balance reach below $300, only affiliates can withdraw. ಸ್ನೇಹಿತರೆ, ಟ್ರೆಜರಿ ಬ್ಯಾಲೆನ್ಸ್ ಬಂದು ಇದರಲ್ಲಿ ಕ್ಯಾಪಿಂಗ್ ಇದೆ ಸ್ನೇಹಿತರೆ.
ಲಕ್ಕಿ ಸ್ಲಾಟ್ ಅಲ್ಲಿ ಟ್ರೆಜರಿ ಬ್ಯಾಲೆನ್ಸ್ ಬಂದು $600 ಕ್ಯಾಪಿಂಗ್ ಬರುತ್ತೆ. So what is this capping? Capping ಅಂದ್ರೆ ಸ್ನೇಹಿತರೆ, ಈಗ ನೀವು ಓಪನ್ ಸೋರ್ಸ್ ಕಾಂಟ್ರಾಕ್ಟ್ ಇದು, ಈ ಒಂದು ಪ್ರಾಜೆಕ್ಟ್ ಅಲ್ಲಿ ಈ ಟ್ರೆಜರಿಲಿ ಎಷ್ಟು ಫಂಡ್ ಇದೆ ಅಂತೇಳಿ ನೀವು ಎಲ್ಲಾರು ನೋಡ್ಕೋಬಹುದು. ಆ ಫಂಡ್ ನೀವು ಕಾಂಟ್ರಾಕ್ಟ್ ಅಲ್ಲಿ ನೀವು ವೆರಿಫೈ ಮಾಡ್ಕೋಬಹುದು, ಬ್ಲಾಕ್ ಚೈನ್ ಅಲ್ಲಿ ನೀವು ವೆರಿಫೈ ಮಾಡ್ಕೋಬಹುದು ಈ ಸೊ ಎಷ್ಟು ಫಂಡ್ ಇದೆ ರೈಟ್ ನಾವು ಅಂತ ಹೇಳಿ. ಅದು ಫಂಡ್ ಬಂದು ಮ್ಯಾಕ್ಸಿಮಮ್ ಅಂದ್ರೆ $600 ಮಾತ್ರ ಅಲ್ಲಿ ಇರುತ್ತೆ ಸ್ನೇಹಿತರೆ. ಜಾಸ್ತಿ ಫಂಡ್ ಅಲ್ಲಿ $1 ಕೂಡ ಅಲ್ಲಿ ಇರಲ್ಲ, ಯಾಕಂದ್ರೆ ಅದು ಕ್ಯಾಪಿಂಗ್ ಆಗಿ ಬಂದಿದೆ. Extra funds, so lucky slot ಅಲ್ಲಿ ಎಷ್ಟೇ ಫಂಡ್ಸ್ ಬಂದಾಗ ಅಡಿಷನಲ್ ಫಂಡ್ಸ್ ಎಲ್ಲ ಬಂದು that will gone to transfer to plan A, ಅಂದ್ರೆ ಮೇನ್ ಕಾಂಟ್ರಾಕ್ಟ್ ಹೋಗುತ್ತೆ. ಸೊ ಅಲ್ಲಿ ಟ್ರೆಜರಿಲೇ ರೈಸ್ ಆಗುತ್ತೆ ಸ್ನೇಹಿತರೆ. ಸೊ ಲಕ್ಕಿ ಸ್ಲಾಟ್ ಅಲ್ಲಿ ಏನಾರ ಒಂದು $600 ಮೇಲೆ ಬರೋ ಫಂಡ್ಸ್ ಎಲ್ಲ ಪ್ಲಾನ್ ಎ ಹೋಗುತ್ತೆ. That is called capping. So ಇಲ್ಲಿ ಸ್ನೇಹಿತರೆ, if lucky slot treasury balance reach below $300, only affiliates can withdraw. ಅಂದ್ರೆ ಅರ್ಥ ಏನು? ಡೋನರ್ಸ್ ಅವ್ರ ಮೆಂಬರ್ಸ್ ವಿತ್ಡ್ರಾ ಮಾಡೋಕ್ಕಾಗಲ್ಲ. ಮಿನಿಮಮ್ 3 ಡೈರೆಕ್ಟ್ ಮೇಲೆ ಜಾಸ್ತಿ ಯಾರು ಮಾಡಿದ್ರೆ ಅವರೆಲ್ಲ ವಿತ್ಡ್ರಾ ಮಾಡಬಹುದು. ಟ್ರೆಜರಿ ಬ್ಯಾಲೆನ್ಸ್ 300ಕ್ಕಿಂತ ಕಡಿಮೆ ಆಯ್ತು ಅಂದ್ರೆ only affiliates and above can withdraw in lucky slot ಸ್ನೇಹಿತರೆ. How to start ಸ್ನೇಹಿತರೆ, ಈಗ ಪ್ರಾಜೆಕ್ಟ್ ನ ಸ್ಟಾರ್ಟ್ ಅಪ್ ಮಾಡೋದು ಹೇಗೆ? Very simple. Load USDT $90 BEP20 in decentralise application. ನಮ್ಮ ಮಧ್ಯದ ಪ್ರಕಾರ ಸೇಫ್ ವಾಲ್, ಟ್ರಸ್ಟ್ ವಾಲೆಟ್ ಎಲ್ಲ ಲೋಡ್ ಮಾಡ್ಕೊಳ್ಳಿ, ಮೆಟಾಮಾಸ್ಕ್ ಲೋಡ್ ಮಾಡ್ಕೊಳ್ಳಿ. ಮೇಂಟೈನ್ $2 ಅಡಿಷನಲ್ ಆಗಿ ಮೇಂಟೈನ್ ಮಾಡಿ. ಏನ ಬಿನಾನ್ಸ್ ಸ್ಮಾರ್ಟ್ ಚೈನ್ ನೀವು ಮೇಂಟೈನ್ ಮಾಡಿ. ಅದು ಬಂದು ಗ್ಯಾಸ್ ಫೀಸ್ ತಗೊಳುತ್ತೆ ಸ್ನೇಹಿತರೆ. Because ಈ ಪ್ರಾಜೆಕ್ಟ್ ಅಲ್ಲಿ ಬಂದು ಸ್ಮಾರ್ಟ್ ಕಾಂಟ್ರಾಕ್ಟ್ ಬಂದು ನೀವು ಏನೇ USDT transaction ಮಾಡಿದಾಗ ನಿಮ್ಗೆ ಚಾರ್ಜಸ್ ಆಗೋದು BEP20, ಅಂದ್ರೆ ಬಿನಾನ್ಸ್ ಸ್ಮಾರ್ಟ್ ಚೈನ್ ಕಟ್ ಆಗತ್ತೆ. ಸೊ ಅಡಿಷನಲ್ ಆಗಿ you have to maintain $2 to $3 ನೀವು ವ್ಯಾಲೆಟ್ ಅಲ್ಲಿ ಇಟ್ಕೋಬೇಕು. ರಿಜಿಸ್ಟರ್ ವಿತ್ ರೆಫರಲ್ ಲಿಂಕ್, ನಿಮ್ಮ ಸ್ನೇಹಿತರ ಒಂದು ಲಿಂಕ್ ಅಲ್ಲಿ ನೀವು ಸೈನ್ ಅಪ್ ಮಾಡ್ಕೊಳ್ಳಿ. ನಿಮ್ಮ ಲಿಂಕ್ ನ ಕಾಪಿ ಮಾಡ್ಕೊಂಡು ಕ್ಲಿಕ್ ಮಾಡ್ಕೋಬೇಡಿ ಸ್ನೇಹಿತರೆ. ನಿಮ್ಮ ಫ್ರೆಂಡ್ಸ್ ಲಿಂಕ್ ಕಳ್ಸಿರ್ತಾರೆ, ಯೂಶಲಿ ವಾಟ್ಸಪ್ ಅಲ್ಲಿ ಕಳ್ಸಿರ್ತಾರೆ. ಅದ್ರಲ್ಲಿ ಲಿಂಕ್ ನ ಕಾಪಿ ಮಾಡ್ಕೊಳ್ಳಿ, ಅದನ್ನ ಡಿಸೆಂಟ್ರಲೈಸ್ ಅಪ್ಲಿಕೇಶನ್ ತಗೊಂಬನ್ನಿ. ಸೇಫ್ ಅಲ್ಲಿ ಎಕ್ಸ್ಪ್ಲೋರರ್ ಅಂತ ಒಂದು ಬರುತ್ತೆ, ಲೈಕ್ ಟ್ರಸ್ಟ್ ವ್ಯಾಲೆಟ್ ಡಿಸ್ಕವರ್ ಅಂತ ಬರುತ್ತೆ. ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ಅಲ್ಲಿ ಪೇಸ್ಟ್ ಮಾಡಿ, just follow the sign up procedure. ನೀವು ಇದು ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್, ನಿಮ್ಮ ಒಂದು ಲೀಡರ್ಸ್ ನಿಮ್ಗೆ ಹೆಲ್ಪ್ ಮಾಡ್ತಾರೆ, ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ. Here donate $90 by activating plan and plan B. ಇಲ್ಲಿ ನಾನು ಯಾವ್ದೇ ರೀತಿ ಇನ್ವೆಸ್ಟ್ಮೆಂಟ್ ಅಂತ ವರ್ಡ್ ಯೂಸ್ ಮಾಡ್ತಾ ಇಲ್ಲ, because ಇದು ಕ್ರೌಡ್ ಫಂಡ್ ಪ್ರಾಜೆಕ್ಟ್ ಇಂದ ನೀವು $90 ದಾನ ಮಾಡ್ತಾ ಇದ್ದೀರಾ ಒಂದು ಕ್ರೌಡ್ ಫಂಡ್ ಪ್ರಾಜೆಕ್ಟ್ಗೆ. ಸೊ ಇದರಿಂದ ನಿಮ್ಗೆ ಗ್ರೋತ್ ಸಿಗ್ತಾ ಇದೆ. That is called ideology of this project. So ಇಲ್ಲಿ $40 ಪ್ಲಾನ್ ಹೋಗುತ್ತೆ ಅಂಡ್ $50 ಪ್ಲಾನ್ ಬಿ ಹೋಗುತ್ತೆ. So you can withdraw separately on both plan A and plan B, ಎರಡು ಕಡೆ ನೀವು ವಿತ್ಡ್ರಾ ಮಾಡ್ಕೋಬಹುದು. So this a flow chart ಸ್ನೇಹಿತರೆ. ಸೊ ನೀವು ನೋಡ್ತಾ ಇದ್ದೀರಾ ಸ್ನೇಹಿತರೆ, this is you the mechanism ಹೆಂಗ್ ವರ್ಕ್ ಆಗುತ್ತೆ, ಯಾವ ತರ ಅನ್ನೋದು ನೀವು ನೋಡ್ತಾ ಇದ್ದೀರಾ. $20 ಕೊಟ್ಟು ರಿಜಿಸ್ಟ್ರೇಷನ್ ಆಗೋದು.
ಸೊ ಅಡಿಷನಲ್ ಆಗಿ ಒಂದು ಸ್ಲಾಟ್ ಪರ್ಚೇಸ್ ಮಾಡ್ತೀರಾ, silver slot or gold slot, that will come to treasury A. Forever Money main contract ಹೋಗುತ್ತೆ, that is plan A ಹೋಗುತ್ತೆ. ನೀವು ಮಾಡೋ ರೆಫರೆನ್ಸ್ ಡೈರೆಕ್ಟ್ ರೆಫರ್ ಬಂದು ಅದು ಕೂಡ ಪ್ಲಾನ್ ಎ ಅಂಡ್ ಪ್ಲಾನ್ ಬಿಗೆ ಹೋಗುತ್ತೆ. ಅಂಡ್ ಸರ್ ರೈಟ್ ಸೈಡ್ ನೋಡಿ, ನೀವು ಒಂದು ಲಕ್ಕಿ ಸ್ಲಾಟ್ ತಗೋತೀರಾ, purchase lucky slot. For every $60 claim in plan A, again you have to purchase lucky slot, that will come to treasury B, plan B ಬರುತ್ತೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಲಕ್ಕಿ ಸ್ಲಾಟ್ ಬಂದು $600 ಕ್ಯಾಪಿಂಗ್ ಇದೆ. ಈ ನೆಕ್ಸ್ಟ್ ಫಂಡ್ ಬಂದು ಎಲ್ಲಿ ಹೋಗುತ್ತೆ? ಎಕ್ಸಸ್ ಫಂಡ್ ಓವರ್ ಫ್ಲೋ ಅಂತ ಇದೆ, ಇಲ್ಲಿ ಪ್ಲಾನ್ ಎ ಬರುತ್ತೆ. That is a mechanism of this project. So ನೀವು ಪ್ಲಾನ್ ಅಲ್ಲಿ ನೀವು ಕ್ಲೈಮ್ ಕೊಡ್ತೀರಾ, ಆ ಕ್ಲೈಮ್ ಬಂದು ಎಲ್ಲೋ ಬಾಕ್ಸ್ ಅಲ್ಲಿ ಇದೆ. $5, $50 ನೀವು ಇಲ್ಲಿ ತಗೋಬಹುದು ಈ ಟ್ರೆಷರಿಲಿ. ಬಟ್ ಈ ಟ್ರೆಷರಿ ಅಂತ ನೀವು ಎಷ್ಟು ಮಿನಿಮಮ್ 15ರಿಂದ $60 ತಗೋಬಹುದು. So for every $200 claim $20 renewal ಮಾಡ್ಕೊಳ್ತೀರಾ. So this a Forever Money flow chart ಸ್ನೇಹಿತರೆ. ಎಸ್ ಸ್ನೇಹಿತರೆ, ಎಂಟೈರ್ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ನಾವು I going to share the upcoming project. ನಾನು ಸ್ಕ್ರೀನ್ ಶೇರ್ ಮಾಡ್ತೇನೆ ಸ್ನೇಹಿತರೆ. ಎಸ್ ಸ್ನೇಹಿತರೆ, ತುಂಬಾ ಖುಷಿ ಆಗುತ್ತೆ. Forever Money 2.0 launching soon. The project name is FOMO Race. ಸ್ನೇಹಿತರೆ, ಇದು ಪ್ಲಾನ್ ಸಿ ಸ್ನೇಹಿತರೆ. ಸೊ ಪ್ಲಾನ್ ಸಿ ಇನ್ನ ಲೈವ್ ಅಲ್ಲಿ ಇಲ್ಲ ಸ್ನೇಹಿತರೆ. The plan C is coming soon. The project name is FOMO Race. I am eagerly waiting because is ಒಂದು ವಂಡರ್ಫುಲ್ ಪ್ರಾಜೆಕ್ಟ್ ಸ್ನೇಹಿತರೆ. ಇದು ಸ್ಲಾಟ್ ಪ್ರೈಸ್ ಬಂದು ಸ್ನೇಹಿತರೆ, ಇದು $10 ಇಂದ $100 ವೇರಿ ಇರುತ್ತೆ, ಮಲ್ಟಿಪಲ್ ಆಫ್ $10. ಸೊ ಈಗ ಪ್ಲಾನ್ ಎಲ್ಲಿ ಬಂದು ಫಿಕ್ಸ್ಡ್ ಆಗಿರೋದು $20, ಪ್ಲಾನ್ ಬಿ ಅಲ್ಲಿ $50. ಬಟ್ ಪ್ಲಾನ್ ಸಿ ಅಲ್ಲಿ ಬಂದು ಸ್ನೇಹಿತರೆ $10 ಇಂದ $100 ಗಂಟ ಇರುತ್ತೆ. ಬಟ್ ನಿಮ್ಗೆ ಫ್ಲೆಕ್ಸಿಬಲ್ ಇರುತ್ತೆ, ನೀವು 10 ಆರ್ ಹಾಕ್ಬೋದು, 20 ಆರ್ ಹಾಕ್ಬೋದು, 30 ಹಾಕ್ಬೋದು, it's your wish ಸ್ನೇಹಿತರೆ. Win 50% profit instant or 105% returns after 5 days. ಅಂದ್ರೆ ಅರ್ಥ ಏನು ಸ್ನೇಹಿತರೆ, ನೀವು ಒಂದು ಸ್ಲಾಟ್ ತಗೊಳ್ತೀರಾ, ಗೆದ್ರೆ ನೀವು 50% ಪ್ರಾಫಿಟ್ ಇನ್ಸ್ಟೆಂಟ್ ಆಗಿ ನೀವು ಗೆಲ್ಬಹುದು ಸ್ನೇಹಿತರೆ. ಅಥವಾ 105% ಅಂದ್ರೆ ನಿಮ್ಮ ಪ್ರಿನ್ಸಿಪಲ್ ಸೇರಿಸಿ 5% ನಿಮ್ಗೆ ರಿಟರ್ನ್ ಆಗುತ್ತೆ ಸ್ನೇಹಿತರೆ after 5 days. That is a game ideology ಸ್ನೇಹಿತರೆ. ಇದು ಹೇಗೆ ನೀವು ವಿನ್ ಆಗ್ಬೇಕು ಅಂತಂದ್ರೆ, ಇದು ಒಂದು ರೇಸ್ ಇರುತ್ತೆ, ಫೋಮೋ ರೇಸ್ ಅಂತ ಇರುತ್ತೆ. ಸೇ ಎಕ್ಸಾಂಪಲ್, ನೀವು ಒಂದು $50 ಕೊಟ್ಟು ಒಂದು ಸ್ಲಾಟ್ ಪರ್ಚೇಸ್ ಮಾಡ್ತೀರಾ, $50. ನೀವು $50 ಕೊಟ್ಟು ಸ್ಲಾಟ್ ಪರ್ಚೇಸ್ ಮಾಡ್ತೀರಾ, ನೀವು ಗೆದ್ರೆ ನಿಮ್ಗೆ $75 ಬರುತ್ತೆ. ಬಟ್ ಗೆಲ್ಬೇಕು ಅಂದ್ರೆ there is a conditions. ನೀವು ಸ್ಲಾಟ್ ಪರ್ಚೇಸ್ ಮಾಡಿದ ನಂತರ 3 ಅವರ್ಸ್ ನೀವು ವೇಟ್ ಮಾಡ್ಬೇಕು. ಆ 3 ಅವರ್ಸ್ ವೇಟಿಂಗ್ ಅಲ್ಲಿ ಸ್ನೇಹಿತರೆ ಯಾರು ಕೂಡ ಡೆಪಾಸಿಟ್ ಮಾಡಬಾರ್ದು, ಈ ಕಮ್ಯುನಿಟಿಗೆ ಯಾರು ಕೂಡ ಒಂದು ಸ್ಲಾಟ್ ತಗೋಬಾರ್ದು. ಆ ತರ ಇದ್ರೆ ಮಾತ್ರ ನೀವು ಗೆಲ್ತೀರಾ ಸ್ನೇಹಿತರೆ. ಸೇ ಎಕ್ಸಾಂಪಲ್, ನೀವು ಒಂದು ಸ್ಲಾಟ್ ಪರ್ಚೇಸ್ ಮಾಡ್ತೀರಾ, 2 ಅವರ್ 55 ಮಿನಿಟ್ಸ್ ಆಗಿದೆ ಸ್ನೇಹಿತರೆ. ನಿಮ್ಮ ಫ್ರೆಂಡು ಮತ್ತೆ ಒಂದು ಅವರು ಒಂದು ಸ್ಲಾಟ್ ನ ಪರ್ಚೇಸ್ ಮಾಡ್ತಾರೆ, ನಿಮ್ದು ಬಂದು ಬ್ರೇಕ್ ಆಗುತ್ತೆ. ಮೀನ್ಸ್ ನೀವು ಡಿಸ್ಕ್ವಾಲಿಫೈ ಆಗ್ತೀರಾ. ಸೊ ಈಗ ನಿಮ್ಮ ಫ್ರೆಂಡ್ ಬಿ ಬಂದು ಅವ್ರೀಗ ವೇಟಿಂಗ್ ಅಲ್ಲಿ ಇರ್ತಾರೆ, ವಿನ್ನಿಂಗ್ ವೇಗಲ್ಲಿ ವೇಟಿಂಗ್ ಅಲ್ಲಿ ಇರ್ತಾರೆ ಸ್ನೇಹಿತರೆ. ಬಟ್ ಆವಾಗ ನಂತರ ಅವರು ಆಕ್ಚುಲಿ ಬಂದು ತಿರ್ಗಾ 3 ಅವರ್ಸ್ ವೇಟ್ ಮಾಡ್ಬೇಕು. ಸಪೋಸ್ 3 ಅವರ್ಸ್ ಅಲ್ಲಿ ಸ್ನೇಹಿತರೆ ಅವರು ಕೂಡ ಏನಾರ ಒಂದು ಮಧ್ಯದಲ್ಲಿ ಯಾರ ಬ್ರೇಕ್ ಆಯ್ತು ಅಂತಂದ್ರೆ ಸೊ ಅಗೇನ್ ಅವರು ಡಿಸ್ಕ್ವಾಲಿಫೈ ಆಗ್ತಾರೆ ಸ್ನೇಹಿತರೆ. ಸೊ ಇಲ್ಲಿ ಲಾಸ್ಟ್ ಡೆಪಾಸಿಟ್ ಯಾರಿದ್ದಾರೆ ಸ್ನೇಹಿತರೆ, ಅವ್ರು ಮಾತ್ರ 3 ಅವರ್ಸ್ ನಂತರ ಅವ್ರಿಗೆ ವಿನ್ನರ್ ಆಗ್ತಾರೆ. ಒಂದ್ ಸೆಕೆಂಡ್, ಮತ್ತೆ ಸ್ಕ್ರೀನ್ ಶೇರ್ ಮಾಡ್ತಾ ಇದೀನಿ. ಎಸ್ ಸ್ನೇಹಿತರೆ, ಸೊ ಲಾಸ್ಟ್ ಡೆಪಾಸಿಟರ್ ಏನಾರ ಯಾರು ಕೂಡ ಮತ್ತೆ ಸ್ಲಾಟ್ ಪರ್ಚೇಸ್ ಮಾಡಿಲ್ಲ, ಮೀನ್ಸ್ ಸಿ, ಈಗ ಸಿ ನೇ ಲಾಸ್ಟ್ ಅನ್ಕೊಳ್ಳೋಣ. ಸಿ ಬಂದು ಡೆಪಾಸಿಟ್ ಮಾಡಿದ್ರು, ಎ ಡಿಸ್ಕ್ವಾಲಿಫೈ ಆದ್ರು, ಬಿ ಡಿಸ್ಕ್ವಾಲಿಫೈ ಆದ್ರು, ಆಬ್ವಿಯಸ್ಲಿ ಸಿ ಬಂದು ಹಾಕಿದ್ದಾರೆ, 3 ಅವರ್ಸ್ ಕಾಯ್ತು. So C is a winner. So C ಬಂದು ಇನ್ಸ್ಟೆಂಟ್ ಆಗಿ 50% ಪ್ರಾಫಿಟ್ ಅವ್ರು ಕ್ಲೈಮ್ ಮಾಡ್ಬೋದು. ಅಂದ್ರೆ ಎಕ್ಸಾಂಪಲ್ ಅವರು $50 ಹಾಕಿದ್ರೆ $75 ಕ್ಲೈಮ್ ಮಾಡ್ಕೋಬಹುದು. So that is called FOMO race. So ಇಲ್ಲಿ ಸಪೋಸ್ ಸಿನು ಡಿಸ್ಕ್ವಾಲಿಫೈ ಆಗಿತ್ತು ಅಂತ ಅನ್ಕೊಳ್ಳೋಣ. ಸೊ ಎಲ್ಲಾರು ಡಿಸ್ಕ್ವಾಲಿಫೈ ಯಾರು ಆಗ್ತೀರಾ ಅವರೆಲ್ಲರೂ ಕೂಡ ಆಫ್ಟರ್ 5 ಡೇಸ್ ಮೇಲೆ you can claim 105% including your principal plus 5% profit ನೀವು ಕ್ಲೈಮ್ ಮಾಡ್ಕೋಬಹುದು. ಸ್ನೇಹಿತರೆ, ಜಸ್ಟ್ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಈ ಗೇಮ್ ಹೆಂಗ್ ವರ್ಕ್ ಆಗುತ್ತೆ ಅಂದ್ರೆ ವಂಡರ್ಫುಲ್ ಐಡಿಯಾಲಜಿ. ಪ್ರತಿಯೊಬ್ರು ಕೂಡ ಮತ್ ಮತ್ತೆ ಸ್ಲಾಟ್ ಪರ್ಚೇಸ್ ಮಾಡಕ್ ಇಷ್ಟಪಡ್ತಾರೆ. Why? Because ನೀವು $100 ಹಾಕಿದ್ರ ಅಂತ ಅನ್ಕೊಳ್ಳಿ, ಆಫ್ಟರ್ ನೀವು ಡಿಸ್ಕ್ವಾಲಿಫೈ ಆಗ್ತೀರಾ, ಆಬ್ವಿಯಸ್ಲಿ ಡಿಸ್ಕ್ವಾಲಿಫೈ ಆಗ್ತಾ ಇರ್ತೀವಿ, because it's a race. ಎಲ್ಲರೂ ಕೂಡ ಅಷ್ಟೇ, ನಾನ್ ತಗೋಬೇಕು ನಾನ್ ತಗೋಬೇಕು ಅಂತ ಎಲ್ಲ ಸ್ಲಾಟ್ ಪರ್ಚೇಸ್ ಮಾಡಕ್ ಇಷ್ಟಪಡ್ತಾರೆ ಸ್ನೇಹಿತರೆ. ಆಫ್ಟರ್ 5 ಡೇಸ್ ಮೇಲೆ ನಿಮ್ಗೆ 105% ಬರುತ್ತೆ. ಅಂದ್ರೆ ಹಾಕಿರೋ $100ಗೆ $105 ಬರುತ್ತೆ. ಸೊ ಆಬ್ವಿಯಸ್ಲಿ ನೀವು ಏನ್ ಮಾಡ್ತೀರಾ ಹೇಳಿ, $100 ನಿಮ್ ಪ್ರಿನ್ಸಿಪಲ್ ಬಂತು, $5 ಪ್ರಾಫಿಟ್ ಅಲ್ಲಿ ಇರ್ತೀರಾ. Again you will gonna to put $100. That is ideology. Because ಇಲ್ಲಿ ಯಾರು ಕೂಡ ಪ್ರಾಫಿಟ್ ನ ತಗೊಂಡು ಓ ಸಾಕು ನಾನು $100ಗೆ 105 ಬಂತು, $5 ಸೂಪರ್, ನನ್ನ ಲೈಫ್ ಸೆಟ್ಲ್ ಆಗ್ಬಿಟ್ಟೆ ಬಟ್ ಯಾರು ಸುಮ್ನೆ ಕೂತ್ಕೊಳ್ಳಲ್ಲ ಸ್ನೇಹಿತರೆ. Again they will put $100. So ಇಲ್ಲಿ ಪ್ರತಿಯೊಬ್ರು ಈ ಕಮ್ಯುನಿಟಿಯಲ್ಲಿ ಸ್ನೇಹಿತರೆ ಅಗೇನ್ ಅಗೇನ್ ಸ್ಲಾಟ್ ಪರ್ಚೇಸ್ ಮಾಡ್ತೀರಾ. So that will be go ಒಂದು ಕಾಂಟ್ರಾಕ್ಟ್ಗೆ ಮತ್ತೆ ಹೆಲ್ದಿ ಒಂದು ಫಂಡ್ ರೈಸ್ ಆಗುತ್ತೆ ಸ್ನೇಹಿತರೆ. ಸೊ ಕಮ್ಯುನಿಟಿ ಗ್ರೋತ್ ಆಗುತ್ತೆ. ಯಾವಾಗ ಫಂಡ್ ರೈಸ್ ಆಗುತ್ತೆ, ಕಮ್ಯುನಿಟಿ ಗ್ರೋತ್ ಆಗುತ್ತೆ, ಪ್ರತಿಯೊಬ್ರು ಕೂಡ ಈ ಐಡಿಯಾಲಜಿಗೆ ಅಟ್ರಾಕ್ಟ್ ಆಗ್ತಾರೆ. And as usual plan C contract ಬಂದು ಸಪರೇಟ್ ಕಾಂಟ್ರಾಕ್ಟ್, ಇಲ್ಲಿ $600 ಕ್ಯಾಪಿಂಗ್ ಇರುತ್ತೆ ಪ್ಲಾನ್ ಸಿ ಲಿ. ಅಡಿಷನಲ್ ಫಂಡ್ ಪ್ಲಾನ್ ಬಿ ಬರುತ್ತೆ. And again the plan B the plan A ಹೋಗುತ್ತೆ. That's the beauty of this project. So ಸ್ನೇಹಿತರೆ, ಎಂಟೈರ್ ಇನ್ಫಾರ್ಮೇಶನ್ ನಾನು ಕಂಪ್ಲೀಟ್ ಆಗಿ ಪ್ಲಾನ್ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಸೊ ನಿಮಗೆ ಮೋರ್ ಇನ್ಫಾರ್ಮೇಶನ್ ನಿಮ್ಮ ಸೀನಿಯರ್ ಲೀಡರ್ಸ್ ನೀವು ಕಾಂಟ್ಯಾಕ್ಟ್ ಮಾಡಿ, they will definitely going to guide you. Yes ಸ್ನೇಹಿತರೆ, ಈಗ ಒಂದು ನೆಕ್ಸ್ಟ್ ಬಂದು ಸ್ಪಿನ್ ಟೈಮ್ ಬಂತು. ಸೊ ನಾನು ಜಸ್ಟ್ ಒಂದು ಆಫ್ ಮಾಡ್ತೀನಿ, ರೆಕಾರ್ಡಿಂಗ್ ಆಫ್ ಮಾಡ್ತೀನಿ ಸ್ನೇಹಿತರೆ.